ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ನಲವತ್ತ ಆರನೇ ಒಂದು ಶ್ಲೋಕವನ್ನು ಪರಿಶೀಲಿಸೋಣ. ಯಾವಾನರ್ಥ ಉದಾಪಾನೆ ಸರ್ವತಃ ಸಂಪ್ಲತೋದಕೆ ತಾವಾನ್ ಸರ್ವೇಷು ವೇದೇಶು ಬ್ರಾಹ್ಮಣಸ್ಯ ವಿಜಾನತಃ. ನಾವು ನೀರು ಕುಡಿಬೇಕು ಅಂದರೆ ಬಾವಿಯಿಂದ ನೀರನ್ನು ತಗೊಳ್ತೇವೆ. ಅಕಸ್ಮಾತ್ ಬಾವಿ ಸ್ವಲ್ಪ ಚಿಕ್ಕದು, ಆ ಬಾವಿಗಿಂತಲೂ ದೊಡ್ಡದಾದ ಜಲಾಶಯ ಇದ್ದರೆ ಆ ಜಲಾಶಯ ಆ ಬಾವಿಯೇ ಮಾಡುವಂತಹ ಕೆಲಸವನ್ನು ಸಹ ಆ ಜಲಾಶಯದಿಂದ ನಮಗೆ ಸಿಗತ್ತೆ. ಅಂದರೆ ಬಾವಿಯ ನೀರನ್ನು ನಾವು ಕುಡಿಲಿಕ್ಕೆ ಉಪಯೋಗಿಸ್ತೇವೆ, ಜಲಾಶಯದ ನೀರು ಸಹ ನಮಗೆ ಕುಡಿಲಿಕ್ಕೂ ಸಿಗುತ್ತೆ. ಅದರ ಜೊತೆಗೆ ಅದು ಇನ್ನೂ ಹಲವಾರು ಕಾರ್ಯಗಳಿಗೂ ಸಹ ನಾವು ಅದನ್ನು ಉಪಯೋಗಿಸ್ಕೊಳ್ಬೋದು. ಅದೇ ತರಹ ಈ ವೇದಗಳಲ್ಲಿ ಏನು ಹೇಳಿದೆ ಅಂತ ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಂಡು ಅದನ್ನು ನಾವು ಆ ಪ್ರಯೋಜನವನ್ನು ತಿಳ್ಕೊಂಡು ನಾವು ಆ ಪರಬ್ರಹ್ಮನನ್ನು ನಾವು ತಿಳ್ಕೊಬೋದು ಅಂತ ಹೇಳ್ತಾ ಇದ್ದಾನೆ. ಹೇಗೆ ವೇದಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಆದರೆ ವೇದಗಳು, ಮಂತ್ರಗಳು ಇದನ್ನು ನಮಗೆ ಉಪದೇಶಿಸುವವರು ಯಾರು, ಅವುಗಳ ಅರ್ಥವನ್ನು ತಿಳಿದುಕೊಳ್ಳೋದು ಹೇಗೆ? ಯಾಕೆ ದೊಡ್ಡ ಪಂಡಿತರಾಗಿದ್ದವನಿಗೆ ಆ ವೇದಗಳ ಅರ್ಥವನ್ನು ಅವನು ತಾನು ತನ್ನ ಸ್ವಬುದ್ಧಿಯಿಂದಲೋ ಅಥವಾ ಯಾರೆಂದೋ ತಿಳಿದುಕೊಂಡು ಅವನು ಮಾಡ್ಬೋದು. ನಾವು ಸಾಮಾನ್ಯ ಹುಲು ಮಾನವರಾಗಿದ್ದೀವಿ, ನಮಗೆ ಆ ವೇದಗಳು ಅನ್ನುವಂಥದ್ದು ತುಂಬ ಕಠಿಣ. ಸಾಮಾನ್ಯವಾಗಿ ವೇದ ಅಂದ ಕೂಡಲೇ ವೇದ ಮಂತ್ರಗಳು ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಹೌದು, ವೇದ ಮಂತ್ರಗಳು ಹೌದು. ವೇದ ಅಂದರೆ ಜ್ಞಾನ ಅಂತ ಅರ್ಥ, ಬುದ್ಧಿ ಅಂತ ಹೇಳ್ತೀವಿ. ಹಾಗಾದರೆ ಆ ವೇದ ಮಂತ್ರಗಳಲ್ಲಿ, ಉಪನಿಷತ್ತುಗಳಲ್ಲಿ ಏನು ಹೇಳಿದ್ದಾರೆ, ಇದು ನಾವು ತಿಳ್ಕೊಳ್ಳೋದು ಹೇಗೆ ಕೇಳಿದ್ರೆ, ಪಂಡಿತರಾಗಿದ್ದರು ವೇದ ಮಂತ್ರಗಳನ್ನು ಅರ್ಥ ಮಾಡಿಕೊಂಡು ತಿಳ್ಕೊಳ್ತಾರೆ. ಸ್ವಲ್ಪ ಪಂ ಪಾಂಡಿತ್ಯ ಕಡಿಮೆ ಇರೋರು ಅಂತಾದರೆ ಈ ಪುರಾಣ ಶಾಸ್ತ್ರಗಳ ಮುಖಾಂತರ ಆ ವೇದಗಳ ಅರ್ಥವನ್ನು, ವೇದಗಳ ಅರ್ಥ ಆ ಪರಮಾತ್ಮನ ಗುರಿ, ಪರಮಾತ್ಮನನ್ನು ಸೇರುವುದಷ್ಟೇ. ಆ ವೇದಗಳು ಹೇಳುವಂಥದ್ದೇನು ಕೇಳಿದ್ರೆ, ಆ ಪರಮಾತ್ಮನನ್ನು ನೀನು ಸೇರು, ಸೇರಿದ್ರೆ ಅಲ್ಲಿಗೆ ಮುಕ್ತಿ ಸಿಗತ್ತೆ, ಬಿಡುಗಡೆ ಸಿಗತ್ತೆ. ಮನುಷ್ಯನಿಗೆ ಬೇಕಾಗಿದ್ದಾಗಲಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಅಪೇಕ್ಷಿಸುವುದೇನು? ಮೋಕ್ಷ. ಮೋಕ್ಷ ಅಂದ್ರೇನು? ಬಿಡುಗಡೆ. ಬಿಡುಗಡೆ ಅಂದರೆ ಏನು? ಬಿಡುಗಡೆ ಪುನರ್ಜನ್ಮದಿಂದ ಬಿಡುಗಡೆಯನ್ನು ಹೊಂದುವಂತಹದ್ದು ಅಂತ ಹೇಳ್ತಾರೆ. ಹಾಗೆ ಅದನ್ನು ನಾವು ಪಡಿಬೇಕು ಅಂತಾದರೆ ಅತ್ಯಂತ ಸುಲಭವಾದ ಮಾರ್ಗ ಯಾವುದು ಕೇಳಿದ್ರೆ ಭಕ್ತಿಪಥ.
ನಿನಗೆ ವೇದ ಮಂತ್ರಗಳು ನಿನಗೆ ಉಚ್ಚರಿಸಲಿಕ್ಕೂ ಆಗದೇ ಇದ್ದಾಗ ಆ ವೇದಗಳು ಸೂಚಿಸ್ತಕ್ಕಂತಹ ಭಗವನ್ ನಾಮಸ್ಮರಣೆಯನ್ನು ಮಾಡು. ಅದು ಕೃಷ್ಣ ಇರ್ಬೋದು, ವಿಷ್ಣು ಇರ್ಬೋದು, ಈಶ್ವರ ಇರ್ಬೋದು, ಬ್ರಹ್ಮ ಇರ್ಬೋದು. ಆ ಭಗವನ್ ನಾಮ ಸಂಕೀರ್ತನದ ಮುಖಾಂತರ ನೀನು ನಿನ್ನ ಗುರಿಯನ್ನು ತಲುಪಬಹುದು. ಸಾಮಾನ್ಯವಾಗಿ ಭಗವನ್ನಾಮ ಸಂಕೀರ್ತನೆ ಮಾಡ್ತಾ ಮಾಡ್ತಾ ನಮಗೆ ಜೀವನವೇ ಕಳೆದುಬಿಟ್ವಿ, ನಮಗೆ ಅದು ಏನೂ ಉಪಯೋಗ ಸಿಗಲಿಲ್ಲ ಅಂತ ನಾವು ತಿಳ್ಕೋಬಾರ್ದು. ಮುಂದಿನ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ನಾವೇನು ಭಗವನ್ನಾಮ ಸ್ಮರಣೆಯನ್ನು ಮಾಡಿದರ ಫಲವೋ ಎನ್ನುವಂತೆ ಮುಂದಿನ ಜನ್ಮ ಅಂತದ್ದು ಇನ್ನೂ ಉತ್ತಮವಾದಂತಹ ಒಂದು ಪರಿಸರದಲ್ಲಿ ನಮಗೆ ಜನ್ಮ ಸಿಗ್ಬೋದು. ಅಂತಹ ಆ ಭಗವನ್ನಾಮ ಸಂಕೀರ್ತನೆಯನ್ನು ಮಾಡೋಣ. ಇಲ್ಲಿ ಏನು ವೇದವನ್ನು ಓದು ಅಂತ ಹೇಳಿದ್ರೆ ಅರ್ಥ ಏನು ಅಂತ ಹೇಳಿದ್ರೆ ಭಕ್ತಿ ಪಥವನ್ನು ಅನುಸರಿಸು, ಬೇರೆ ಏನೂ ಬೇಡ. ನಾವು ಮಾಡಬೇಕಾಗಿದ್ದೇನು, ಆ ಆ ಭಗವಂತನಲ್ಲಿ ಕೊನೆಯಲ್ಲಿ ನಾವು ಹೇಳ್ಕೊಂಥದ್ದು, ನನ್ನನ್ನೇನೂ ಇಲ್ಲ ದೇವರೇ, ನಾನು ನಾರಾಯಣ ಸ್ಮರಣೆಯನ್ನು ಮಾಡ್ತೀನಿ, ಆಯಿತು, ಶಿವಸ್ಮರಣೆಯನ್ನು ಮಾಡ್ತೀನಿ, ಆಯಿತು, ಅದರ ಮುಖಾಂತರವೇ ನೀನು ತ ನಿನ್ನ ಒಂದು ಸಾಧನೆಯನ್ನು ಮಾಡ್ಕೋ. ಆದರೆ ಮಾಡ್ತಕ್ಕಂತಹ ಕಾರ್ಯ ಹೇಗಿರಬೇಕು ಅಂದರೆ ಶ್ರದ್ಧಾವಾನ್, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. ಆ ಭಕ್ತಿ ಇದ್ದಾಗ ಅಂದರೆ ಅನನ್ಯವಾದ ಮನಸ್ಸಿನಿಂದ ಆ ಭಗವಂತನ ಸ್ಮರಣೆಯನ್ನು ಮಾಡಿದಾಗ ನಿಜವಾಗಿ ಗುರಿಯನ್ನು ತಲುಪಬಹುದು. ಇಲ್ಲೊಂದು ಯಾವುದೋ ಒಂದು ಉದಾಹರಣೆ ಬರುತ್ತೆ. ಒಬ್ಬರು ಸನ್ಯಾಸಿಗಳು ಹೀಗೆ ತಾವು ಚಾರಣವನ್ನು ಮಾಡ್ತಾ ಮಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಯಾವುದೋ ಒಂದು ಹೆಂಗಸು ಅಪಾಯಕ್ಕೆ ಸಿಲುಕಿರ್ತಾಳೆ. ಅವರನ್ನು ಆ ಅಪಾಯಕ್ಕೆ ಸಿಲುಕಿದಂತಹ ಆ ಹೆಂಗಸನ್ನು ಅವರು ರಕ್ಷಣೆಯನ್ನು ಮಾಡ್ತಾರೆ. ಅವರ ಪಕ್ಕದಲ್ಲಿರ್ತಕ್ಕಂತಹ ಎಲ್ಲ ಶಿಷ್ಯರಿಗೆ ಆಶ್ಚರ್ಯ. ಸನ್ಯಾಸಿಗಳು ಸಾಧಾರಣವಾಗಿ ಮನುಷ್ಯನ ಭಾವನೆ ಇರುತ್ತೆ, ಸನ್ಯಾಸಿಗಳಂದರೆ ಅವ್ರು ಯಾವುದೇ ಹೆಂಗಸರನ್ನು ಅಥವಾ ಬೇರೆ ಒಬ್ಬರನ್ನು ಮುಟ್ಕೊಳ್ಳೋದಿಲ್ಲ ಅಂತ. ಇಲ್ಲೂ ಹಾಗೇನೆ, ಅಯ್ಯೋ ಇವ್ರು ಮುಟ್ಬಿಟ್ರಲ್ಲ ಅಂತೇಳಿ ಹೇಳಿದ್ರೆ ಅವ್ನು ಮುಟ್ ಅವ್ರು ಅದು ಮಾಡಿದ್ರು, ಅವರಷ್ಟಕ್ಕೆ ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ಆದರೆ ಅವರಲ್ಲೇ ಒಬ್ಬ ಶಿಷ್ಯನಿಗೆ ಮನಸ್ಸಲ್ಲಿ ಕೊರತೆ ಇದೆ, ಇವ್ರು ಮುಟ್ಬಿಟ್ರಲ್ಲ ಮುಟ್ಬಿಟ್ರಲ್ಲ, ಅಯ್ಯೋ ಮುಂದೇನು ಅಂತ. ಹಾಗೆಯೇ ಅವ್ರು ಮುಂದೆ ಹೋಗ್ತಾ ಇದ್ದಾಗ ಒಂದು ಕಡೆ ಕೂತ್ಕೊಂಡಿದ್ದಾಗ ಆ ಗುರುಗಳು ಸನ್ಯಾಸಿಗಳು ಶಿಷ್ಯನನ್ನು ಅವನ ಮುಖವನ್ನು ನೋಡಿ ಅವ್ರಿಗೇನೋ ಒಂದು ಅನುಮಾನ ಬರುತ್ತೆ, ಏನೋ ಸಮಸ್ಯೆಯಲ್ಲಿ ತೊಳ್ತಾ ತೊಳಲಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಏನಾಯ್ತಪ್ಪ ಅಂತ ಕೇಳಿದಾಗ ಆ ಶಿಷ್ಯ ಅದೇ ಪ್ರಶ್ನೆಯನ್ನು ಕೇಳ್ತಾರೆ, ಸ್ವಾಮಿ ನೀವು ಸನ್ಯಾಸಿಗಳು ಆ ತೊಂದರೆಯಲ್ಲಿ ಸಿಲುಕಿದಂತಹ ಒಂದು ಮಹಿಳೆಗೆ ಮುಟ್ಟಿ ಅವರನ್ನು ನೀವು ಅಪಾಯದಿಂದ ಪಾರು ಮಾಡಿದ್ದೀರಲ್ಲ, ಆದರೆ ನೀವು ಮುಟ್ಟಿಬಿಟ್ರಲ್ಲಪ್ಪ, ನಿಮ್ಮ ಸನ್ಯಾಸತ್ವಕ್ಕೆ ತೊಂದರೆ ಬಂತಲ್ವ, ಭಂಗ ಬಂತಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಎಲ್ಲಪ್ಪ, ನಾನು ಅಲ್ಲೇ ಬಿಟ್ನಲ್ಲ, ಮುಟ್ಟಿದ್ದು ಹೌದು, ಉಪಕಾರ ಮಾಡುವ ದೃಷ್ಟಿಯಿಂದ ಅವಳನ್ನೇ ಮುಟ್ಟಿದ್ದೇನೆ ಹೊರತು ನನ್ನಲ್ಲಿ ಏನು ಬೇರೆ ಯಾವುದೇ ಒಂದು ಮನಸ್ಸಿನಲ್ಲಿ ಭಾವನೆ ಇರಲಿಲ್ಲ. ಆದರೆ ನೀನು ಇಲ್ಲಿಂದ ಅಲ್ಲಿಂದ ಇಲ್ಲಿಯವರೆಗೆ ಬರಲರು ಅದೇ ಆಲೋಚನೆ ಮಾಡ್ತಾ ಇದ್ದೆ ಅಂತಾದಾಗ ನೀನು ನಿನ್ನ ಗುರಿಯ ಪಥದ ಒಂದು ನಿನ್ನ ಗುರಿಯ ಕಡೆಗೆ ಹೊರಟವನು, ಮನಸ್ಸು ಚಂಚಲವಾಯ್ತಲ್ಲ ನಿಂದು. ನಮ್ಮ ಭಕ್ತಿ ಅಷ್ಟು ಶ್ರದ್ಧೆ ಇರಬೇಕು. ಒಬ್ಬರು ಹರಿಕತೆ ಮಾಡ್ತಕ್ಕಂತಹ ದಾಸರು ಹರಿಕತೆಯನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ಹರಿಕತೆ ಕೇಳಲಿಕ್ಕೆ ಬಂದಂತಹ ವ್ಯಕ್ತಿಗಳ ಮಧ್ಯದಲ್ಲಿ ಒಬ್ಬ ಚೋರನೂ ಇರ್ತಾನೆ. ಕಳ್ಳತನ ಮಾಡಲಿಕ್ಕಂತ ಹೊರಟಂತಹ ವ್ಯಕ್ತಿ ಆ ಹರಿಕತೆ ದಾಸರು ಮಾಡ್ತಕ್ಕಂಥ ಹರಿಕತೆಯನ್ನು ಕೇಳ್ತಾ ಕೇಳ್ತಾ ಅವನು ಭಕ್ತಿ ಪರವಶನಾಗ್ಬಿಡ್ತಾನೆ. ಎಷ್ಟು ಅಂದರೆ ಅವ್ರು ಹೇಳ್ತಾರೆ, ಈ ನದಿಯಲ್ಲೂ ಸಹ ನಡ್ಕೊಂಡು ಹೋಗ್ತಿರೋ ಅಂದರೆ ನದಿ ಮೇಲೂ ಸಹ ನಾವು ನೆಲದ ಮೇಲೆ ನಡೆಯುವಾಗೆ ನದಿಯ ಮೇಲೂ ಸಹ ನಾವು ನಡ್ಕೊಂಡು ಹೋಗ್ಬೋದು. ಅಂದರೆ ಆ ಈಶ್ವರನಲ್ಲಿ ಅನನ್ಯವಾದ ಭಕ್ತಿ ಇದ್ದರೆ ಈ ಕೆಲಸವನ್ನು ಮಾಡ್ಬೋದು ಅಂತ ಆ ಹರಿಕತೆ ದಾಸರು ಹೇಳಿರ್ತಾರೆ. ಇದನ್ನು ಕೇಳಿದಂತಹ ವ್ಯಕ್ತಿ ಮತ್ತೊಂದು ದಿವಸ ಆ ಪ್ರಯಾಣ ಮಾಡ್ತಿರ್ಬೇಕಾದಾಗ ನದಿಯನ್ನು ದಾಟಲಿಕ್ಕೆ ಒಂದು ಸಂದರ್ಭ ಬರುತ್ತೆ. ಆ ಹರಿಕತೆ ಮಾಡ್ತಕ್ಕಂಥ ದಾಸರು ಅಲ್ಲೇ ಇರ್ತಾರೆ, ಈ ವ್ಯಕ್ತಿಯು ಅಲ್ಲೇ ಇರ್ತಾರೆ. ಆ ವ್ಯಕ್ತಿ ಹಿಂದಿನ ದಿವಸ ದಾಸರು ಹೇಳಿದಂಥ ಮನಸ್ಸಿನಲ್ಲಿ ಅವನಿಗಿತ್ತು, ಭಗವಂತನಲ್ಲಿ ಶ್ರದ್ಧೆಯಿಂದ ನೀನು ನಂಬಿಕೆಯನ್ನು ಇಡು, ನೀನು ಮುಂದೆ ಹೋಗು ಅಂತ ಹೇಳಿದಾಗ ಅವನು ಅದೇ ಥರ ಆ ಶ ಭಗವನ್ ನಾಮ ಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ನೀರಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಕೇಳಿದ ಹಿಂದಿನ ದಿವಸ ಹೇಳಿದಂತಹ ಹರಿಕತೆ ಹೇಳಿದಂತಹ ದಾಸರಿಗೂ ಆಶ್ಚರ್ಯವಾಗತ್ತೆ, ನೀರಿನ ಮೇಲೆ ನಡಿಬೋದಾ ಅಂತ. ಆದರೆ ಅವರು ನಡೀಲಿಕ್ಕೆ ಹೋಗ್ತಾರೆ, ನೀರಲ್ಲಿ ಮುಳುಗಿಬಿಡ್ತಾರೆ. ಕಾರಣ ಇಷ್ಟೇ, ಇವರು ತಮ್ಮ ಎದುರುಗಡೆ ಇರ್ತಕ್ಕಂಥ ಮನುಷ್ಯರನ್ನು ನಂಬಿಸುವ ಒಂದು ದೃಷ್ಟಿಯಿಂದಲೋ, ಹೇಳಬೇಕು ಅನ್ನೋ ದೃಷ್ಟಿಯಿಂದಲೋ, ಖುಷಿಪಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಹೇಳಿರ್ತಾರೆ. ಆದರೆ ಆ ವ್ಯಕ್ತಿ ಅದನ್ನು ಶ್ರದ್ಧೆಯಿಂದ ತಾನು ಮುಂದಿಡ್ಸ್ಕೊಂಡ್ಕೊತಾನೆ. ಅವ್ರು ಹೇಳಿದ ಮಾತನ್ನು ಶ್ರದ್ಧೆಯಿಂದ ಕೇಳಿಸ್ಕೊಂಡಿರ್ತಾನೆ. ಆದ್ದರಿಂದ ಒಂದು ಕಾರ್ಯ ಸಾಧನೆಯನ್ನು ಮಾಡ್ತಾರೆ. ಇನ್ನು ನಮ್ಮ ಹಳ್ಳಿ ಕಡೆಗಳಲ್ಲಿ ಅಥವಾ ಈ ಒಂದು ವಿಶೇಷವಾಗಿ ಕಾಣಿಸೋದೇನು ಅಂದರೆ, ನಾವೆಲ್ಲ ಭಗವನ್ ನಾಮಸ್ಮರಣೆಯನ್ನು ಮಾಡ್ತೀವಿ, ಭಕ್ತಿಯಿಂದ ಪೂಜೆ ಮಾಡಿ ಅಂತ ಹೇಳ್ತಾರೆ, ಪೂಜೆಯನ್ನು ಮಾಡ್ತೀವಿ. ಆದರೆ ಮಾಡ್ತಕ್ಕಂಥ ಪೂಜೆಯಲ್ಲಿ ಶ್ರದ್ಧೆ ಇರೋದಿಲ್ಲ, ಮಾಡ್ತಕ್ಕಂಥ ಕಾರ್ಯದಲ್ಲಿ ಶ್ರದ್ಧೆ ಇರೋದಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದು ಊರಲ್ಲಿ ತುಂಬ ಬರಗಾಲ, ಮಳೆನೇ ಬಂದಿಲ್ಲ. ಯಾರೋ ಒಬ್ಬರು ಹೇಳಿದ್ರಂತೆ, ಈ ಊರಲ್ಲಿರ್ತಕ್ಕಂಥ ಆ ಶಿವನಿಗೆ ನೀವು ಅಭಿಷೇಕವನ್ನು ಮಾಡಿ, ರುದ್ರಾಭಿಷೇಕವನ್ನು ಮಾಡಿ, ಖಂಡಿತ ಮಳೆ ಬರುತ್ತೆ ಅಂತ ಹೇಳಿದ ತಕ್ಷಣ ಜನ ಎಲ್ಲೋ ಎದ್ನೋ ಬಿದ್ನೋ ಅಂತ ಮನೆಯಲ್ಲಿರೋ ನೀರು ತಗೊಂಡೆಲ್ಲ ಹೊರಟ್ರು ಅಂತೆ. ಒಂದು ಮಗು ಛತ್ರಿ ಹಿಡ್ಕೊಂಡು ಹೋಗುತ್ತಂತೆ. ಇದನ್ನು ನೋಡಿದಂತಹ ಆ ದೇವಸ್ಥಾನಕ್ಕೆ ಹೊರಟಂಥ ಉಳಿದವರು ಆ ಮಗು ಛತ್ರಿ ನೋಡಿ ಅಪಹಾಸ್ಯ ಮಾಡ್ತಾರೆ, ಏಯ್ ಬರಗಾಲ, ಮಳೆ ಇಲ್ಲ ಏನಿಲ್ಲ, ನೀನು ಛತ್ರಿ ಹಿಡ್ಕೊಂಬನ್ನಿ ಅಂತ ಕೇಳಿದಾಗ ಆ ಮಗು ಏನು ಉತ್ತರ ಕೊಡುತ್ತೆ ಗೊತ್ತಾ?
ಅಲ್ಲ, ನೀವು ಎಲ್ಲಿಗೆ ಹೊರಟಿದ್ದೀರಾ? ನಾವು ಮಳೆ ಬಂದಿಲ್ಲ, ಅದಕ್ಕೆ ಆ ಈಶ್ವರನಿಗೆ ಪೂಜೆ ಮಾಡಿದ್ರೆ ಮಳೆ ಬರುತ್ತೆ ಅಂತ ಹೇಳ್ತಿದ್ದಾರಲ್ಲ, ಅದಕ್ಕೋಸ್ಕರ ನಾವು ಪೂಜೆ ಮಾಡೋಕ್ಕೆ ಹೊರಟಿದ್ದೀವಿ ಅಂದಾಗ ಆ ಮಗು ಹೇಳುತ್ತೆ, ಮಳೆ ಬಂದರೆ ಮಳೆಯಿಂದ ರಕ್ಷಿಸ್ಕೊಳ್ಳೋಕೆ ಛತ್ರಿ ಬೇಕಲ್ವಾ? ಅದು ಶ್ರದ್ಧೆ ಅಂದರೆ. ಯಾರ ಮೇಲೆ ನಾವು ಒಬ್ಬರು ಹೋಗ್ತಿ ಹೇಳಿದ ಮೇಲೆ ನಾವು ಶ್ರದ್ಧೆಯಿಂದ, ಆ ಶ್ರದ್ಧೆ ಇದ್ದಾಗ ಕಾರ್ಯ ಸಾಧನೆ ಆಗತ್ತೆ. ಬಿಟ್ಟರೆ ಸುಮ್ಮನೆ ಅವ್ರು ಹೇಳಿದ್ದಾರೆ ನಾವು ಮಾಡ್ತೀವಿ ಅಂದರೆ ಅದರಿಂದ ಯಾವುದೇ ಥರವಾದ ಉಪಯೋಗ ಇಲ್ಲ. ಕೃಷ್ಣನು ಅದನ್ನೇ ಹೇಳ್ತಾ ಇದ್ದಾನೆ, ಶ್ರದ್ಧೆಯಿಂದ ನೀನು ಆ ಭಗವನ್ನ ಭಕ್ತಿಯ ಪಥದಲ್ಲಿ ನಡೆದು, ಆ ಭಗವನ್ನಾಮ ಸ್ಮರಣೆ ಎನ್ನುವಂತಹ ಭಕ್ತಿಯ ಪಥದಲ್ಲಿ ನಡೆ, ನಿನಗೆ ನಿನ್ನ ಕಾರ್ಯ ಸಾಧನೆ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ. ನಾವು ಸಹ ಸರ್ವದಾ ಯಾವಾಗಲೂ ಸಹ ಆ ಭಗವನ್ನಾಮ ಸ್ಮರಣೆಯಿಂದ ನಮ್ಮ ಕಾರ್ಯವನ್ನು ಸಾಧನೆ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಮಂಗಲವಾಗಲಿ. ನಮಸ್ಕಾರ.